ಇವತ್ತು ಈ ಸಮ್ಮೇಳನ ಮಂಗಳೂರಿನಲ್ಲಿ ಆಯೋಜನೆಗೊಳ್ಳುವಾಗಲೇ ನಮಗೊಂದು ಉದ್ದೇಶ ಇತ್ತು. ಇದು ಈ ಕಾಲ, ಈ ಸಂದರ್ಭ, ಈ ವಾತಾವರಣದಲ್ಲಿ ಮಂಗಳೂರಿನಂತಹ ಲ್ಯಾಬೊರೇಟರಿಯಲ್ಲಿ ಅಥವಾ ಅವರ ಪ್ರಯೋಗಗಳು ಯಶಸ್ವಿಯಾಗಿ ಮುಗಿದಿರುವಂತಹ ನೆಲದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಖಂಡಿತೆಯೂ ಖಂಡಿತವಾಗಿಯೂ ಕೂಡ ಅದೊಂದು ಸಾಮಾನ್ಯ ಸಾಲು ಸಮ್ಮೇಳನವಾಗಿ ಉಳಿಯಬಾರ್ದು. ಅದು ಈ ತುಳುನಾಡಿನ ಮಣ್ಣಿಗೆ ಮಾತ್ರ ಅಲ್ಲ, ಇಡೀ ಕರುನಾಡಿಗೆ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಚರಿತ್ರಾರ್ಹ ಸಮ್ಮೇಳನವಾಗಿ ಅದು ದಾಖಲಾಗಬೇಕು ಅನ್ನುವಂಥ ಒಂದು ಆಸೆ ಮತ್ತು ಉದ್ದೇಶ ನಮಗಿತ್ತು. ಆ ನಿಟ್ಟಿನಲ್ಲಿ ನಾವು ಈ ಸಮ್ಮೇಳನದ ಸ್ವಾಗತ ಸಮಿತಿಯನ್ನು ರಚನೆ ಮಾಡುವಾಗ ಈ ಜಿಲ್ಲೆಯಲ್ಲಿ ಜನರ ಜಿಲ್ಲಾಧಿಕಾರಿ ಅಂತ ಖ್ಯಾತರಾದಂಥ ಎ ಬಿ ಇಬ್ರಾಹಿಂ ಅವರನ್ನ ನಾವು ಗೌರವಾಧ್ಯಕ್ಷರಾಗಬೇಕು ಅಂತ ಕೇಳ್ಕೊಂಡಾಗ ಅವರು ಖುಷಿಯಿಂದ ಒಪ್ಕೊಂಡ್ರು. ಅಲ್ಲಿಂದ ನಾವು ಇಲ್ಲಿಯವರೆಗೆ ಬಹಳ ಯಶಸ್ವಿಯಾಗಿ ಸಮ್ಮೇಳನವನ್ನ ಉದ್ಘಾಟನೆ ಹಂತದವರೆಗೆ ತಂದು ನಿಲ್ಲಿಸಿದ್ದೀವಿ. ಇವತ್ತು ಮಧ್ಯಾಹ್ನ ನಂತರ ಸಮ್ಮೇಳನದ ಆಂತರಿಕ ಗೋಷ್ಠಿಗಳು ನಡೆದು ನಮ್ಮ ಮುಂದಿನ ದಿಕ್ಕು ದೆಸೆಗಳನ್ನು ನಾವು ಈ ಅಬ್ಬಕ್ಕನ ಮಣ್ಣಿನಲ್ಲಿ ತೀರ್ಮಾನವನ್ನ ಮಾಡಿ ನಿರ್ಣಯವನ್ನ ಕೈಗೊಂಡು ನಾಡಿದ್ದು ಒಂದು ಚರಿತ್ರಾರ್ಹ ರ್ಯಾಲಿಯ ಮೂಲಕ ಇದಕ್ಕೆ ಒಂದು ಸಮಾಪನವನ್ನ ಮಾಡಬೇಕು. ಅಲ್ಲಿಂದ ಮುಂದಕ್ಕೆ ಈ ಮಂಗಳೂರಿನ ಮಣ್ಣಿನಲ್ಲಿ ರಾಣಿ ಅಬ್ಬಕ್ಕ ಪೋರ್ಚುಗೀಸರ ವಿರುದ್ಧ ಹೋರಾಡಿದಂತಹ, ಟಿಪ್ಪು ಸುಲ್ತಾನ್ ಬ್ರಿಟಿಷರ ವಿರುದ್ಧ ಬಡಿದಾಡಿದಂತಹ, ನಮ್ಮ ನೆಲದ ಅಸ್ಮಿತೆ ಆಗಿರುವಂತಹ ಕೋಟಿ ಚೆನ್ನಯ್ಯರು ಊಳಿಗಮಾನ್ಯ ವ್ಯವಸ್ಥೆಯ ವಿರುದ್ಧ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದಂತಹ ಕೊರಗೆ ತನಿಯನಂತಹ ಈ ನೆಲದ ಮೂಲ ನಿವಾಸಿಗಳ ನಾಯಕ ಈ ವ್ಯವಸ್ಥೆಯ ವಿರುದ್ಧ, ಅಕ್ರಮಗಳ ವಿರುದ್ಧ ಹೋರಾಟ ಮಾಡಿ ತನ್ನ ಪ್ರಾಣವನ್ನು ಬಲಿದಾನ ಮಾಡಿದಂತಹ ಈ ನೆಲದಲ್ಲಿ, ಹಾಗೆ ಆಧುನಿಕ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಲ್ಲಿಯ ಜಮೀನ್ದಾರಿ ಪದ್ಧತಿ ಮತ್ತು ಬ್ರಿಟಿಷ್ ಸರ್ಕಾರದ ವಿರುದ್ಧ ರಾಜಿರಹಿತವಾಗಿ ಹೋರಾಟ ಮಾಡಿ ಈ ಮಂಗಳೂರಿನ ನ್ಯಾಯಾಲಯದಲ್ಲಿ ಮರಣದಂಡನೆಗೆ ಗುರಿಯಾದಂತಹ ನಮ್ಮ ಕಸರ ಈಗಿನ ಕಾಸರಗೋಡಿನ ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯ ಕೈಯೂರಿನ ವೀರರಾದಂತಹ ಅಬೂಬಕ್ಕರ್ ಅಪ್ಪು ಚಿರಕುಂಡ ಕುಂಜಂಬವರ ಈ ನೆಲದಲ್ಲಿ ನಾವು ಅವರ ಆಶಯಗಳನ್ನ ಎತ್ತಿ ಹಿಡಿದು ಈ ಸಮ್ಮೇಳನವನ್ನ, ಆ ಆಶಯಗಳನ್ನ, ಉದ್ದೇಶಗಳನ್ನ ಮತ್ತೆ ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ಒಂದು ಗುರಿಯನ್ನು ಹೊಂದಿದ್ದೀವಿ. ಈ ಸಮ್ಮೇಳನ ಮಾಡುವಾಗ ನಮಗೆ ಹಲವಾರು ಸವಾಲುಗಳು ನಮಗೆ ಎದುರಾಗಿದೆ. ನಾವು ಸಮ್ಮೇಳನ ಮಾಡುವಾಗ ಕೇವಲ ನಮ್ಮ ಡಿವೈಎಫ್ಐನ ಉದ್ದೇಶ ಗುರಿಗಳು ಮಾತ್ರ ಅಲ್ಲ, ಆ ಉದ್ದೇಶ ಗುರಿಗಳಿಗೆ ಪೂರಕವಾಗಿರುವಂತಹ ನಮ್ಮ ಆದರ್ಶ ಆಗಿರುವಂತಹ ಭಗತ್ ಸಿಂಗ್, ಚೆಗುವೇರ ಮಾತ್ರ ಅಲ್ಲ, ಈ ನೆಲದಲ್ಲಿ, ಈ ಕರುನಾಡಿನಲ್ಲಿರ್ಬೋದು, ಈ ತುಳುನಾಡಿನಲ್ಲಿರ್ಬೋದು, ನಮ್ಮ ಈ ಆಶಯಗಳಿಗಾಗಿ ಶತಮಾನಗಳಿಂದ ಬಡಿದಾಡ್ತಾ ಬಂದಂತಹ ಆದರ್ಶಗಳನ್ನ ಎತ್ತಿ ಹಿಡಿದಂತಹ ಅಥವಾ ಆದರ್ಶಗಳನ್ನ ರೂಪಿಸಿಕೊಟ್ಟಂತಹ ಮಹಾನ್ ವ್ಯಕ್ತಿತ್ವಗಳ ಒಂದು ಐಕಾನ್ಗಳ ಒಂದು ದೊಡ್ಡ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿ ಅವರ ದಿಕ್ಕಲ್ಲಿ ನಾವು ಮುನ್ನಡಿತೀವಿ ಅನ್ನುವಂತಹ ಒಂದು ಈ ಸಮ್ಮೇಳನದ ಘೋಷಣೆಯನ್ನು ಕೊಟ್ವಿ.
ಈ ಪೋಸ್ಟರ್ನಲ್ಲಿರುವಂತಹದನ್ನು ನೀವು ನೋಡಿದಿರಿ. ಮಹಾತ್ಮ ಗಾಂಧೀಜಿ ಇರ್ಬೋದು, ಹನ್ನೆರಡನೇ ಶತಮಾನದ ಬಸವಣ್ಣ ಇರ್ಬೋದು, ಇಡೀ ಜಗತ್ತಿಗೆ ಒಂದು ವೈಜ್ಞಾನಿಕ ಸಮಾಜವಾದವನ್ನು ರೂಪಿಸಿಕೊಟ್ಟಂತ ಕಾರ್ಲ್ ಮಾರ್ಕ್ಸ್ ಇರ್ಬೋದು, ಹಾಗೆ ಚೆಗವೇರ ಇರ್ಬೋದು, ನಮ್ಮ ಭಗತ್ ಸಿಂಗ್ ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು. ಅವರ ಜೊತೆಯಲ್ಲಿ ನಾರಾಯಣಗುರು ಇದ್ದಾರೆ, ಕುವೆಂಪು ಇರುವ ಇದ್ದಾರೆ. ಎಲ್ಲರನ್ನ ಮನುಜ ಮತ ವಿಶ್ವಮತ ಅಂತ ಕರೆಯನ್ನ ಕೊಟ್ಟಂತಹ ಕುವೆಂಪು ಅವರು ಇದ್ದಾರೆ. ಹಾಗೆ ಈ ತುಳು ಮಣ್ಣಿನಲ್ಲಿ ಅವತ್ತಿನ ಆ ಬ್ರಿಟಿಷ್ ಅವರ ಆಳ್ವಿಕೆಯನ್ನ, ಪ್ರಥಮ ಸ್ವಾತಂತ್ರ್ಯ ಹೋರಾಟ ದಂಗೆ ಏನಿದೆ ಈ ದೇಶದ ಪ್ರಥಮ ಸ್ವಾತಂತ್ರ್ಯ, ಅದಕ್ಕಿಂತ ಇಪ್ಪತ್ತು ವರ್ಷ ಪೂರ್ವದಲ್ಲಿ ಹದ್ನ ಹದಿನಾಲ್ಕು ದಿನಗಳ ಕಾಲ ಬ್ರಿಟಿಷರನ್ನ ಇಲ್ಲಿಂದ ಹೊರಗಟ್ಟಿದಂತಹ ಅಮರ ಸುಳ್ಯ ದಂಗೆಯ ನೇತಾರರು. ಅವರ ಜೊತೆಯಲ್ಲಿ ನಾವು ಕೋಟಿ ಚೆನ್ನಯ್ಯರನ್ನು ಕೂಡ ಬಳಸ್ಕೊಂಡ್ವಿ. ಬಹಳಷ್ಟು ಚರ್ಚೆಗಳಾಯಿತು, ಬಹಳಷ್ಟು ವಿರೋಧಗಳಾಯಿತು. ಕೇರಳದಲ್ಲಿ ನಮ್ಮ ಕೋಟಿ ಚೆನ್ನಯ್ಯರನ್ನ ಈಗ ಎಡಪಂಥೀಯರು ರಾಮ ಲಕ್ಷ್ಮಣರಿಗೆ, ನಮ್ಮ ನರೇಂದ್ರ ಮೋದಿಯವರು ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಮಾಡಿದ ಮೇಲೆ ರಾಮ ಲಕ್ಷ್ಮಣರಿಗೆ ಶರಣಾದ್ರು ಅನ್ನೋ ರೀತಿಯಲ್ಲಿ ಪೋಸ್ಟರ್ ಅನ್ನು ಹಾಕಿ ಅಲ್ಲಿ ನಮ್ಮ ವಿರುದ್ಧ ಬಲಪಂಥೀಯ ಶಕ್ತಿಗಳು ಕ್ಯಾಂಪೇನ್ ಅನ್ನು ಮಾಡಿದ್ರು. ಅದೆಲ್ಲ ಫ್ಯಾಕ್ಟ್ ಚೆಕ್ ಆಗಿ ಸತ್ಯ ಏನು ಅಂತ ಅನಾವರಣ ಆದ ಮೇಲೆ ಈ ತುಳುನಾಡಿನ ಈ ಒಂದು ಟ್ರೆಡಿಷನಲ್ ಹೋರಾಟಗಾರರು ಅನ್ನುವಂತಹದ್ದು ಇಡೀ ಭಾರತಕ್ಕೆ ಗೊತ್ತಾದ ಮೇಲೆ ಇಲ್ಲಿ ಮತ್ತೆ ಬಲಪಂಥೀಯ ಶಕ್ತಿಗಳು ಎದ್ದು ನಿಂತರು. ನೀವು ಟಿಪ್ಪು ಸುಲ್ತಾನನ್ನ ಹಾಕಿದಿರಿ, ಟಿಪ್ಪು ಸುಲ್ತಾನನ್ನ ಹಾಕಬಾರ್ದು. ಫ್ಯಾಸಿಸಮ್ ಅಂದ್ರೆ ಇದೆ ಸರ್. ನಿಮ್ಗೆ ಇಷ್ಟ, ನಮ್ಗೆ ಇಷ್ಟ ಆದದ್ದನ್ನಷ್ಟೇ ನೀವು ಬಳಸಬೇಕು, ನಮ್ಗೆ ಇಷ್ಟ ಆಗುವವರನ್ನು ಮಾತ್ರ ನೀವು ಗೌರವಿಸಬೇಕು, ನಮ್ಗೆ ಇಷ್ಟ ಆದ ಸಿದ್ಧಾಂತಗಳನ್ನ ಮಾತ್ರ ನೀವು ಅನುಸರಿಸಬೇಕು ಅನ್ನುವಂಥದ್ದೇ ಫ್ಯಾಸಿಸಮ್. ಅದಕ್ಕೆ ಇಡೀ ವ್ಯವಸ್ಥೆಯ ಬಲವನ್ನ ಕ್ರೋಢೀಕರಿಸಿ ಬಹಳ ತಣ್ಣಗೆ ಕತ್ತನ್ನ ಕೊಯ್ಯುವ, ಬಯ್ಯ ಬಾಯನ್ನ ಮುಚ್ಚಿಸುವಂತ ಕೆಲಸ ಈ ನೆಲದಲ್ಲಿ ಯಾವ ರೀತಿ ನಡೀತದೆ ಅನ್ನುವಂಥದ್ದಕ್ಕೆ ಸಮ್ಮೇಳನದ ಸಂದರ್ಭದಲ್ಲಿ ಇಲ್ಲಿ ಸೃಷ್ಟಿಯಾದಂತಹ ವಾತಾವರಣ ಕೂಡ, ಘಟನೆಗಳು ಕೂಡ ಉದಾಹರಣೆ. ಟಿಪ್ಪು ಸುಲ್ತಾನನ್ನ ತೆಗೀರಿ ಅಂತ ಅವರು ಹೇಳಿದ ತಕ್ಷಣ ನಮ್ಮ ಜಿಲ್ಲೆಯ ಪೊಲೀಸರು, ನಗರದ ಪೊಲೀಸರು ನಮ್ಗೆ ನೋಟಿಸನ್ನು ಕೊಟ್ಟಾಯ್ತು, ಟಿಪ್ಪು ಸುಲ್ತಾನನ್ನ ನೀವು ತೆರವುಗೊಳಿಸಿ ಅಂತ. ತೆರವುಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ವಿ ನಾವು. ಫ್ಯಾಸಿಸ್ಟ್ರಿಗೆ, ಬಲಪಂಥೀಯರಿಗೆ ಮಾತ್ರ ಟಿಪ್ಪು ಸುಲ್ತಾನ್ ಇವತ್ತು ಬೇಕಾಗಿಲ್ಲ. ಅವರು ಹೇಳಿದ ಅವರ ಹುಕುಂಗಳನ್ನ ಜಾರಿಗೊಳಿಸಲಿಕ್ಕೆ ನಾವಿರೋದಲ್ಲ. ಟಿಪ್ಪು ಸುಲ್ತಾನ್ ಈ ನೆಲದ ಮಣ್ಣಿಗೆ ಏನು ಮಾಡಿದಾನೆ ಅಂತ ನಮ್ಗೆ ಗೊತ್ತಿದೆ. ಕೇರಳಕ್ಕೆ ಹೋದ್ರೆ ಸ್ತನ ತೆರಿಗೆ ಕಟ್ಟಬೇಕಾಗಿದ್ದಂತ ಕೆಲ ಸಮುದಾಯದ ಹೆಣ್ಣು ಮಕ್ಕಳಿಗೆ ಆತ್ಮಗೌರವವನ್ನು ಉಳಿಸುವ ನಿಟ್ಟಿನಲ್ಲಿ ಆ ಸ್ತನ ತೆರಿಗೆಯ ಪದ್ಧತಿಯ ವಿರುದ್ಧ ಕಾನೂನನ್ನ ತಂದಂತಹ ಟಿಪ್ಪು ಸುಲ್ತಾನ್, ಇಲ್ಲಿ ರೇಷ್ಮೆಯನ್ನು ಪರಿಚಯಿಸಿದಂತಹ, ಫ್ಯೂಡಲ್ ವ್ಯವಸ್ಥೆಯಲ್ಲಿ ನಲುಗ್ತಾ ಇದ್ದಂತಹ ರೈತರಿಗೆ ಒಂದಿಷ್ಟು ಉಸಿರಾಡುವ ಅವಕಾಶವನ್ನು ಕೊಟ್ಟಂತಹ ಟಿಪ್ಪು ಸುಲ್ತಾನ್ ನಮ್ಗೆ ಆದರಣೀಯ, ನಿಮ್ಗೆ ಅಲ್ಲದೆ ಇದ್ರೂ ಕೂಡ ನಾವು ಗೌರವಿಸ್ತೀವಿ ಅಂತ ಹೇಳಿದ್ವಿ. ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದ್ರೆ ಮತ್ತೆ ಶುರು ಮಾಡಿದ್ರು, ನೀವು ನಾರಾಯಣ ಗುರುವನ್ನ ಬಳಸಿದ್ರಿ, ನೀವು ಕೋಟಿ ಚೆನ್ನಯರನ್ನ ಬಳಸಿದ್ರಿ, ನೀವು ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಘಾಸಿಗೊಳಿಸ್ತಾ ಇದ್ದೀರಿ ಅಂತ. ನಾವು ಉತ್ತರ ಕೊಟ್ವಿ. ಪ್ರತಿಭಟನೆಗಳನ್ನ ಮಾಡಿದ್ರು ಬಿಜೆಪಿಯ ಮಿತ್ರರು.
ಇದೇ ಉಳ್ಳಾಲ ಅಬ್ಬಕ್ಕನ ಪ್ರತಿಮೆ ಮುಂದೆ ನಿಂತ್ಕೊಂಡು ನಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ನಾವು ಉತ್ತರವನ್ನ ಕೊಟ್ವಿ. ಯಾಕೆ ನಿಮ್ಮ ಫ್ಯಾಸಿಸಮ್ಗಳು ಇಲ್ಲಿ ನಡೆಯೋದಿಲ್ಲ, ಕೋಟಿ ಚೆನ್ನಯ್ಯರ ಆದರ್ಶಗಳು, ಕೋಟಿ ಚೆನ್ನಯ್ಯರ ವಾರಿಸುದಾರರು ಅಂತ ಈ ನೆಲದಲ್ಲಿ ಯಾವುದಾದ್ರೂ ಸಾಮಾಜಿಕ ರಾಜಕೀಯ ಚಳವಳಿಗಳಿಗೆ ನಾವು ವಾರಿಸುದಾರರು ಅನ್ನುವಂತ ಒಂದು ಹಕ್ಕಿದ್ರೆ ಅದು ಖಂಡಿತವಾಗಿಯೂ ಡಿ ವೈ ಎಫ್ ಐಗೆ ಅಂತ ನಾವು ಉತ್ತರವನ್ನ ಕೊಟ್ವಿ. ಏನ್ ಮಾಡಿದ್ರು ಕೋಟಿ ಚೆನ್ನಯ್ಯರು? ಅವರೇನು ಸುಮ್ ಸುಮ್ನೆ ದೈವ ಆಗ್ಲಿಲ್ಲ. ಎಂತಹ ವಾದಗಳನ್ನು ಇಡ್ತಾರೆ ಅವರು, ದೈವಾಂಶ ಸಂಭೂತರು, ಅದರಿಂದಾಗಿ ನೀವು ಅವರ ಚಿತ್ರಗಳನ್ನ ಬಳಸುವಂಗಿಲ್ಲ ಅಂತ. ನಾವು ಕೇಳುವಂತಹದ್ದು, ಕೋಟಿ ಚೆನ್ನಯ್ಯರು ಯಾಕೆ ದೈವಾಂಶ ಸಂಭೂತರಾದ್ರು? ಸುಮ್ ಸುಮ್ನೆ ಅವರನ್ನು ಆರಾಧಿಸ್ಲಿಲ್ಲ. ಅವರು ಈ ನೆಲದಲ್ಲಿ ಅವತ್ತು ನಮಗೂ ಭೂಮಿಯ ಹಕ್ಕು ಬೇಕು, ನಮ್ಮ ತಾಯಿಗೆ ಮಾತು ಕೊಟ್ಟಂಗೆ ನೀವು ಅವರಿಗೆ ಜಮೀನನ್ನು ಕೊಡಿ ಅಂತ ಅವತ್ತು ಹೋರಾಟವನ್ನು ಮಾಡಿದ್ದು. ಭೂಮಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಆಳುವ ವರ್ಗ ಮಾಡಿದಂತ ಅವಮಾನವನ್ನ ಪ್ರತಿಭಟಿಸಿ ಅರಮನೆಯನ್ನ ತೊರೆದು ಅವರು ಕಟಪಾಡಿಯ ಗರಡಿಗೆ ಅಂಗ ಸಾಧನೆಗೆ ಹೋಗಿದ್ದು. ಅಲ್ಲಿ ಅಂಗ ಸಾಧನೆಯನ್ನ ಮಾಡಿ ಇಡೀ ತುಳುನಾಡನ್ನ ತಿರುಗಿ ಎಲ್ಲಾ ಕಡೆ ಗರಡಿಗಳನ್ನ ಕಟ್ಟಿ ಯುವಜನರನ್ನ ಸ್ವಾಭಿಮಾನಿನ ಸ್ವಾಭಿಮಾನದ ಹಕ್ಕಿನ ಹೋರಾಟಕ್ಕೆ ಸಂಘಟಿಸಿದವರು. ರಾಣಿ ಅಬ್ಬಕ್ಕನ ಜೊತೆಯಲ್ಲಿ ಬ್ಯಾರಿ ಸೈನಿಕರಿದ್ದ ರೀತಿಯಲ್ಲಿ ಕೋಟಿ ಚೆನ್ನಯ್ಯರ ಜೊತೆಯಲ್ಲಿ ಜೊತೆಗಾರರಾಗಿಯೂ ಕೂಡ ಈ ತುಳು ಮಣ್ಣಿನ ಬ್ಯಾರಿ ಸಮುದಾಯದ ಯುವಕರು ಇದ್ರು ಅನ್ನುವಂಥದ್ದನ್ನು ನಾನು ಈ ಬಲಪಂಥೀಯ ಶಕ್ತಿಗಳಿಗೆ ನಾನು ಈ ಬಹಿರಂಗ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆ ರೀತಿಯಲ್ಲಿ ಹೋರಾಟ ಮಾಡಿದವರು. ಐನೂರು ವರ್ಷಗಳ ಹಿಂದೆ ಕೋಟಿ ಚೆನ್ನಯ್ಯರು ಈ ತುಳು ಮಣ್ಣಿನಲ್ಲಿ ಸಂಚರಿಸಿ ಆವತ್ತು ಬಹಳ ಪ್ರಬಲವಾದಂತಹ ಒಂದು ಯುವ ಪಡೆಗಳನ್ನ ಕಟ್ಟಿ ಹೋರಾಟಕ್ಕೆ, ಆತ್ಮಗೌರವದ ಹೋರಾಟಕ್ಕೆ, ಘನತೆಯ ಬದುಕಿನ ಹೋರಾಟಕ್ಕೆ ಅವತ್ತು ಅವರು ಮುನ್ನಡೆದಾಗ ಅವರು ಯಾವತ್ತೂ ಧರ್ಮವನ್ನು ಮುಂದಕ್ಕೆ ತರಲಿಲ್ಲ. ಇವತ್ತು ಧರ್ಮವನ್ನು ಇಟ್ಕೊಂಡು ಹಿಂಸೆಯನ್ನ ಮಾಡುವವರು, ಕೋಟಿ ಚೆನ್ನಯ್ಯರ ವಂಶದ ಯುವಜನರನ್ನ ಜೈಲಲ್ಲಿ ಕೊಲೆಯಿಸುವವರು, ಕ್ರಿಮಿನಲ್ಗಳನ್ನಾಗಿ ಮಾಡುವವರು ಇವತ್ತು ಕೋಟಿ ಜನರ ವಾರಿಸುದಾರರು ಅವರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಅವತ್ತು ಕೋಟಿ ಚೆನ್ನಯ್ಯರು ಅಂತ ಹೋರಾಟವನ್ನ ಮಾಡಿ ಅವತ್ತು ಯುದ್ಧ ಭೂಮಿಯಲ್ಲಿ ತಮ್ಮ ಪ್ರಾಣವನ್ನು ಅರ್ಪಿಸಿದ್ರು, ಬಲಿದಾನವನ್ನು ಮಾಡಿದ್ರು. ಅಂತ ಬಲಿದಾನದ ಕಾರಣಕ್ಕಾಗಿ ಅವರನ್ನು ಇವತ್ತು ಆರಾಧಿಸ್ತಾ ಇದ್ದಾರೆ. ನಾವು ಆರಾಧನೆಯ ಜೊತೆಯಲ್ಲಿ ಅವರು ಎತ್ತಿ ಹಿಡಿದಂತ ಆದರ್ಶಗಳು, ಅವರು ಮಾಡಿದಂತ ಹೋರಾಟಗಳು ಇವತ್ತಿಗೂ ಕೂಡ ಈ ತುಳುನಾಡಿಗೆ ಮಾತ್ರ ಅಲ್ಲ, ಇಡೀ ಕರುನಾಡಿಗೂ ಕೂಡ ಒಂದು ಆದರ್ಶ, ಒಂದು ಮಾದರಿ ಅಂತ ನಾವು ಅವತ್ತು ಅವರ ಫೋಟೋವನ್ನು ನಾವು ಬಳಸಿದ್ದೀವಿ. ಇಂಥ ವಿವಾದಗಳು ನಮ್ಗೆ ಹೊಸ್ತಲ್ಲ. ನೀವು ಹೇಳಿದ ತಕ್ಷಣ ನಾವು ನಿಮ್ಮ ಅವರ ಅವರನ್ನು ಕೈ ಬಿಡುವಂತ ಪ್ರಶ್ನೆ ಇಲ್ಲ ಅಂತ ಹೇಳಿ ಇವತ್ತು ನಮ್ಮ ಬಹಿರಂಗ ವೇದಿಕೆಯಲ್ಲಿ ನಾರಾಯಣ ಗುರುಗಳು ಇದ್ದಾರೆ, ಕೋಟಿ ಚೆನ್ನಯ್ಯರು ಇದ್ದಾರೆ, ರಾಣಿ ಅಬ್ಬಕ್ಕರು ಇದ್ದಾರೆ, ಅದೇ ರೀತಿ ಟಿಪ್ಪು ಸುಲ್ತಾನರು ಇದ್ದಾರೆ ಅಂತ ನಾವು ಹೆಮ್ಮೆಯಲ್ಲಿ ಹೇಳ್ತೀವಿ. ನಾವು ಯಾವತ್ತೂ ಕೂಡ ತಲೆ ತಗ್ಗಿಸುವವರಲ್ಲ, ತಲೆ ಬಾಗಿಸುವವರಲ್ಲ. ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂಥದ್ರ ಬಗ್ಗೆ ನಮ್ಗೆ ಸ್ಪಷ್ಟತೆ ಇದೆ. ನಾವು ಎಲ್ಲೋ ಏನೋ ಸಿಕ್ಕಿತ್ತು ಅಂತ ಎದ್ಕೊಂಡು ಬಂದು ಕುಣಿಯುವವರಲ್ಲ. ಬಹಳ ಸಿಸ್ಟ ಸಿಸ್ಟಮ್ಯಾಟಿಕ್ ಆಗಿ ಅದರ ಬಗ್ಗೆ ಅಧ್ಯಯನ ಮಾಡಿ ನಮ್ಗೆ ಅದು ಸರಿ ಅಂತ ಅನಿಸಿದ ಮೇಲೆ ಅದನ್ನು ಎತ್ತಿ ಹಿಡಿತೀವಿ. ಎತ್ತಿ ಹಿಡಿದ ಮೇಲೆ ನೀವು ನಮ್ಮ ತಲೆಯನ್ನ ತೆಗಿತೀವಿ ಅಂತ ಬಂದರೂ ಕೂಡ ನಾವು ಅಲ್ಲಿಂದ ಹಿಂಜರಿಯುವ ಪ್ರಶ್ನೆ ಇಲ್ಲ ಅಂತ ಹೇಳಿದೀವಿ. ಕೆಲವರು ಕೇಳ್ತಾರೆ ನೀವೆಲ್ಲಿದ್ದೀರಿ ಅಂತ. ನಾವು ಪಾರ್ಲಿಮೆಂಟಲ್ಲಿ ಇಲ್ಲದೆ ಇರ್ಬೋದು, ನಾವು ವಿಧಾನಸೌಧದ ಒಳಗಡೆ ಇಲ್ಲದೆ ಇರ್ಬೋದು, ನಾವು ಜಿಲ್ಲಾ ಪಂಚಾಯತ್ ಕಚೇರಿಯ ಒಳಗಡೆ ಇಲ್ಲದೆ ಇರ್ಬೋದು, ನಾವು ಮಂಗಳೂರು ಮಹಾನಗರ ಪಾಲಿಕೆ ಒಳಗಡೆ ಇಲ್ಲದೆ ಇರ್ಬೋದು, ಆದ್ರೆ ಈ ನಾಡಿನ ಜನರ ಹೃದಯದ ಒಳಗಡೆ ಇದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ.
ಮಂಗಳೂರಿನ ಮಣ್ಣನ್ನೇ ನೀವು ನೋಡಿ. ಶತಮಾನದಿಂದ ನಮ್ಮ ಹೋರಾಟಗಳ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಕಾಮ್ರೇಡ್ ಕೃಷ್ಣ ಶೆಟ್ಟರು ಇಲ್ಲಿ ಶಾಸಕರಾಗಿದ್ದಂತಹ ಒಂದು ಕ್ಷೇತ್ರ ಇದು. ಯಾರಿಗಾಗಿ ಹೋರಾಟ ಮಾಡಿದ್ರು? ಒಂದು ಫ್ಯೂಡಲ್ ವ್ಯವಸ್ಥೆಯಿಂದ ಬಂದರೂ ಕೂಡ ಇಲ್ಲಿಯ ಭೂಹಿಂಡ್ರ ಪರವಾಗಿ ಹೋರಾಟ ಮಾಡಿದವರು, ಅವರ ಪರಂಪರೆ ನಾವು. ಇರ್ಲಿ, ಈ ಆಧುನಿಕ ಕಾಲಘಟ್ಟದಲ್ಲಿ ನಾವು ಎಷ್ಟೆಲ್ಲ ಹೋರಾಟಗಳನ್ನ ಕಟ್ಟಿದ್ದೀವಿ. ಟೋಲ್ ಗೇಟ್ ಸುಲಿಗೆಯ ವಿರುದ್ಧ ನಮ್ಮಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾವು ಎಲ್ಲಿದ್ದೀವಿ, ಎಲ್ಲಿ ಎಲ್ಲಿದ್ದೀವಿ ಅಂತ ಕೇಳ್ತೀರಲ್ಲ, ಸುರತ್ಕಲ್ ಟೋಲ್ ಗೇಟ್ ತೆರವಾಗಿದೆಯಲ್ಲ, ಅಲ್ಲಿದ್ದೀವಿ ನಾವು. ಬನ್ನಿ, ಮಂಗಳೂರಿನ ಖಾಸಗಿ ಆಸ್ಪತ್ರೆಗಳ, ಮೆಡಿಕಲ್ ಕಾಲೇಜುಗಳ ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದಾರಲ್ಲ, ಸತ್ರೆ ಬಡವರು ಸತ್ರೆ ಅಲ್ಲಿ ಲಕ್ಷಾಂತರ ಬಿಲ್ ಮಾಡಿ ನಿಮ್ಮ ಹೆಣಗಳನ್ನು ಕೊಡೋದಿಲ್ಲ, ದುಡ್ಡು ಕಟ್ಟಿ ಹೆಣ ತಗೊಂಡು ಹೋಗಿ ಅಂತ ಹೇಳಿ ಹೆಣಗಳನ್ನು ಕೂಡ ಅಕ್ರಮವಾಗಿ ಬಂಧನದಲ್ಲಿ ಇಡ್ತಾರಲ್ಲ ದಿನಗಟ್ಲೆ. ಅಲ್ಲಿ ಧ್ವಜ ಹಿಡ್ಕೊಂಡು ನಿಂತ್ಕೊಳ್ಳೋರು ಡಿವೈಎಫ್ಐನವರು ಅಲ್ಲಿದ್ದಾರೆ. ಇಲ್ಲಿಯ ಖಾಸಗಿ ವೈದ್ಯಕೀಯ ಲಾಬಿಗಳು ಒಂದಿಷ್ಟಾದ್ರೂ ಕೂಡ ಒಂದಿಷ್ಟಾದ್ರೂ ಕೂಡ ಅವರು ಏನಾದ್ರೂ ಒಂದು ಕಾನೂನು ನಿಯಮವನ್ನು ಪಾಲಿಸಿದ್ರೆ ಅದು ಡಿವೈಎಫ್ಐನ ಯುವಕರ, ಯುವ ಜನರ ಹೋರಾಟದ ಭಯ ಅಥವಾ ಗೌರವದಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕುಡಿಯುವ ನೀರಿನ ಖಾಸಗೀಕರಣದ ವಿರುದ್ಧ ಪೊಲೀಸರ ಲಾಠಿ ಏಟು ತಿಂದು ಜೈಲಿಗೆ ಹೋಗಿ ಹೋರಾಟ ಕಟ್ಟಿದವರು ನಾವು. M R P L S E Z ಅಂತ ಕಂಪನಿಗಳ ಮಾಲಿನ್ಯದ ವಿರುದ್ಧ ಹೋರಾಟ ಮಾಡಿ ಫಲ್ಗುಣಿ ನದಿಯನ್ನು ಉಳಿಸಿದವರು ನಾವು. ಈ M R P L S E Z ಸೇರಿ ಕೈಗಾರಿಕೆಗಳಲ್ಲಿ ಸ್ಥಳೀಯ ಯುವಜನರನ್ನು ಹೊರಗಟ್ಟಿದಾಗ ಸ್ಥಳೀಯ ಯುವಜನರಿಗೆ ಉದ್ಯೋಗದ ಅವಕಾಶ ಕೊಡಿ ಅಂತ ಹೋರಾಟ ಮಾಡಿದವರು ನಾವು. ಇಂತಹ ಹೋರಾಟಗಳಲ್ಲಿ ನಾವಿದ್ದೀವಿ. ನೀವು ಎಲ್ಲೆಲ್ಲೋ ಇರ್ಬೋದು, ನೀವು ಬಿಲ್ಡರ್ಗಳೆಲ್ಲ ಜೊತೆಯಲ್ಲಿರ್ಬೋದು, ಅಥವಾ ಬಹುಮಹಡಿ ಕಟ್ಟಡಗಳಲ್ಲಿರ್ಬೋದು, ಖಾಸಗಿ ವೈದ್ಯಕೀಯ ಲಾಬಿಗಳ ಜೊತೆಗಲ್ಲಿರ್ಬೋದು, ಶಿಕ್ಷಣ ಮಾರಾಟ ಮಾಡುವ ದಂಧೆಕೋರರ ಜೊತೆಗಳಲ್ಲಿ ನೀವಿರ್ಬೋದು. ಆದ್ರೆ ನಾವು ಇಲ್ಲಿಯ ಮಣ್ಣಿನ ಮಕ್ಕಳ ಜೊತೆಗಿದ್ದೀವಿ. ಆ ಕಾರಣಕ್ಕೆ ಇವತ್ತು ನಮ್ಮ ಈ ತುಳುನಾಡಿನ ಅತ್ಯಂತ ಶೋಷಣೆಗೊಳಗಾದ ಮೂಲ ನಿವಾಸಿ ಕೊರಗ ಸಮುದಾಯದವರ ಡೋಲನ್ನ ಅವರ ಕೈಯಿಂದ ಈ ವೇದಿಕೆಯಲ್ಲಿ ಬಾರಿಸುವ ಮೂಲಕ, ನಮ್ಮ ಉದ್ಘಾಟಕರ ಕೈಯಲ್ಲಿ ಅದನ್ನು ಬಾರಿಸುವ ಮೂಲಕ ನಾವೊಂದು ಸಂದೇಶವನ್ನು ಕೊಟ್ಟಿದ್ದೀವಿ. ನೀವು ದಣಿಗಳ ಜೊತೆಗೆ ಇರ್ಬೋದು, ನೀವು ಕೋಟ್ಯಾಧೀಶ ಕಾರ್ಪೊರೇಟ್ ಕಂಪನಿಗಳ ಜೊತೆಯಲ್ಲಿರ್ಬೋದು, ದೊಡ್ಡ ದೊಡ್ಡ ಬಿಲ್ಡರ್ಗಳ ಜೊತೆಗೆ ಇರ್ಬೋದು, ಬೇರೆ ಬೇರೆ ಮಾಫಿಯಾಗಳ ಜೊತೆಗಿರ್ಬೋದು. ಆದ್ರೆ ನೀವೆಲ್ಲ ಅಲ್ಲಿರುವಾಗ ನಾವು ಇಲ್ಲಿಯ ಜನಸಾಮಾನ್ಯರ ಧ್ವನಿಯಾಗಿ, ಆ ಜನಸಾಮಾನ್ಯರ ಕೊರಳ ಧ್ವನಿಯಾಗಿ ನಾವು ಇಲ್ಲಿಯವರೆಗೆ ಬಂದಿದ್ದೀವಿ. ಇನ್ನೂ ಕೂಡ ಬಹಳ ದೃಢವಾದ ಹೆಜ್ಜೆಗಳೊಂದಿಗೆ ಮುನ್ನಡೀತೀವಿ ಅನ್ನುವಂತಹ ಒಂದು ಮಾತನ್ನ ಈ ಸಮ್ಮೇಳನದ ಉದ್ಘಾಟನಾ ಸಮಾರಂಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಕೋಮುವಾದ ನಮ್ಮನ್ನ ಕಿತ್ತು ತಿಂತಾ ಇದೆ, ಕಿತ್ತು ತಿಂತಾ ಇದೆ. ನಾವೆಷ್ಟೇ ಕೆಲಸ ಮಾಡಿದ್ರು ಕೂಡ ಇವತ್ತು ಯುವ ಜನರಿಗೆ ಧರ್ಮ ಆಧಾರಿತವಾಗಿ ನಡೀತಾ ಇರುವಂತಹ ಈ ಒಂದು ಚೌಕಟ್ಟೇನಿದೆ ಅದು ಅವರನ್ನ ಮಿತಿಯನ್ನ ದಾಟಿ ನಮ್ಮ ಕಡೆ ಬರಲಿಕ್ಕೆ ತಡೆಯನ್ನ ಹೇರ್ತಾ ಇದೆ. ನಾನು ಇಲ್ಲಿಯ ಯುವಜನರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಡಿ ವೈ ಎಫ್ ಹೇಳ್ತಾ ಇರುವಂತಹ ವಿಚಾರಗಳು, ಈ ಐಕಾನ್ಗಳು ಕೂಡ ಅದೇ ವಿಚಾರವನ್ನ ಹೇಳುವಂತಹದ್ದು. ಈ ವಿಚಾರಗಳಲ್ಲದೆ ನಿಮ್ಮನ್ನ ಬಿಡುಗಡೆ ಮಾಡುವ ಯಾವ ದಾರಿಗಳು ಕೂಡ ಇಲ್ಲ. ಹೋಗಿ ಅಲ್ಲಿ ಎಸ್ ಸಿ ಝಡ್ನ ಹೊರಗಡೆ ಒಂದು ಐವತ್ತು ಯುವಜನರು ಇಪ್ಪತ್ತೈದು ದಿನಗಳಿಂದ ಧರಣಿ ಕೂತಿದ್ದಾರೆ.
ಎಸ್ ಸಿ ಝಡ್ಗಾಗಿ ಜಮೀನು ಕೊಟ್ಟವರವರು. ಇವತ್ತು ಆ ಅಲ್ಲಿದ್ದಂತ ಒಂದು ಜೆ ಬಿ ಎಫ್ ಕಂಪನಿಯನ್ನ ಭಾರತದ ಸಾರ್ವಜನಿಕ ರಂಗದ ಗೇಲ್ ಅನ್ನುವಂಥ ಕಂಪನಿ ಇವತ್ತು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿದ ಮೇಲೆ ನಿಮ್ಗೆ ಇನ್ನು ಕೆಲಸ ಇಲ್ಲ ಅಂತ ಅವರನ್ನು ಹೊರಗಡೆ ಹಾಕಿದ್ದಾರೆ. ಯಾವುದೇ ಖಾಸಗಿ ಕಂಪನಿ ಹೇಳೋದಲ್ಲ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿರುವಂತಹ ಕೇಂದ್ರ ಸರ್ಕಾರದಲ್ಲಿ ಅಧೀನದಲ್ಲಿರುವಂತಹ ಒಂದು ಸಾರ್ವಜನಿಕ ರಂಗದ ಕಂಪನಿ ಹೇಳುತ್ತೆ, ಭೂಮಿ ಕೊಟ್ಟ ಸ್ಥಳೀಯರಿಗೂ ಉದ್ಯೋಗ ಇಲ್ಲ, ನಡೀರಿ ಹೊರಗಡೆ ಅಂತ. ಇನ್ನು ಬೇರೆ ನಮ್ಮ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಕೊಡ್ತಾರ? ಇವತ್ತು ಅವರ ರೋದನವನ್ನು ಕೇಳುವವರು ಯಾರಿದ್ದಾರೆ? ಮೂವತ್ತೈದು ವರ್ಷಗಳಿಂದ ಈ ಜಿಲ್ಲೆಯನ್ನ ಯಾರು ಆಳ್ತಾ ಇದ್ದಾರೆ? ಅದನ್ನ ತುಳುನಾಡಿನ ಯುವಜನರು ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಕರುನಾಡಿನ ಯುವಜನರು ಅರ್ಥ ಮಾಡ್ಕೊಳ್ಬೇಕು. ಪಾರ್ಲಿಮೆಂಟ್ ಎಲೆಕ್ಷನ್ ಹೊಸ್ತಿಲಲ್ಲ ನಾವಿದ್ದೀವಿ. ನಾನು ರಾಜಕೀಯವನ್ನ ನೇರವಾಗಿ ಇಲ್ಲಿ ಮಾತಾಡ್ಲಿಕ್ಕೆ ಬಯಸೋದಿಲ್ಲ. ಆದ್ರೆ ಇವತ್ತು ಸಂಘರ್ಷ ಇಲ್ಲದೆ, ಜನ ಚಳುವಳಿ ಇಲ್ಲದೆ, ಸ್ಪಷ್ಟವಾದಂತ ಒಂದು ಸೈದ್ಧಾಂತಿಕತೆಯ ಒಂದು ಧೋರಣೆಗಳಿಲ್ಲದೆ ನಾವು ಬಿಡುಗಡೆಯತ್ತ ಚಲಿಸಲಿಕ್ಕೆ ಸಾಧ್ಯ ಇಲ್ಲ. ಭಗತ್ ಸಿಂಗ್ ಸುಮ್ಮನೆ ತನ್ನವನ್ನ ಪ್ರಾಣವನ್ನ ಅರ್ಪಿಸಲಿಲ್ಲ. ಅಮರಸುಳ್ಳಿಯ ದಂಗೆಯ ಆ ನಾಯಕರುಗಳು ಸುಮ್ಮ ಸುಮ್ಮನೆ ತಮ್ಮ ಪ್ರಾಣವನ್ನು ಅರ್ಪಿಸಲಿಲ್ಲ. ರಾಣಿ ಅಬ್ಬಕ್ಕ ಅಂತ ಒಂದು ತನ್ನ ರಾಜಾಳ್ವಿಕೆಯನ್ನು ಕೂಡ ಕಲ್ಕೊಲ್ಲಿಕ್ಕೆ ರೆಡಿಯಾಗಿ ಪೋರ್ಚುಗೀಸರ ವಿರುದ್ಧ ಸುಮ್ ಸುಮ್ಮನೆ ಹೋರಾಟವನ್ನ ಮಾಡಲಿಲ್ಲ. ಸ್ವಾಭಿಮಾನ ಇರಬೇಕು, ಘನತೆಯ ಬದುಕಿರಬೇಕು, ನಮಗೆ ಉದ್ಯೋಗ ಬದುಕು ಬೇಕು ಅಂತ ಹೇಳ್ಕೊಂಡು ಅವರು ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿದ್ರು. ಅಂತ ಭಗತ್ ಸಿಂಗ್ರ ಕೋಟಿ ಚೆನ್ನಯ್ಯರ ಸಂತತಿಗಳಾದಂತಹ ನಾವು ಇವತ್ತು ಈ ಕೋಮುವಾದಿಗಳು ಕಟ್ಟಿರುವಂತಹ, ಇನ್ನೊಂದು ಕಡೆ ಮಾರುಕಟ್ಟೆ ಸಂಸ್ಕೃತಿ, ಕಾರ್ಪೊರೇಟ್ ಸಂಸ್ಕೃತಿ ಕಟ್ಟಿರುವಂತಹ ಈ ಒಂದು ಭ್ರಮಾತ್ಮಕವಾದಂತಹ ಕೋಟೆಯನ್ನು ಒಡೆದು ಇವತ್ತು ನಾವು ಜನಪರವಾದಂತಹ ಸಿದ್ಧಾಂತಗಳ, ಈ ಐಕಾನ್ಗಳು ಹಾಕಿಕೊಟ್ಟಂತಹ ಸಿದ್ಧಾಂತಗಳ ಅಡಿಯಲ್ಲಿ ಇವತ್ತು ಒಟ್ಟಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ಐಕ್ಯ ಹೋರಾಟಗಳ ಕಾಲ. ನಾವು ಬೇರೆ ಬೇರೆ ಚಳವಳಿಗಳು, ವಿದ್ಯಾರ್ಥಿ ಯುವಜನ ಚಳವಳಿಗಳು, ದಲಿತ ದಮನಿತರ ದುಡಿಯುವ ಜನರ ಚಳವಳಿಗಳು, ಇವತ್ತು ಸೆಕ್ಯುಲರ್ ಆಗಿರುವಂತಹ ಎಲ್ಲಾ ವಿಭಾಗದ ಚಳವಳಿಗಳು ಒಂದು ವೇದಿಕೆಯಲ್ಲಿ ನಿಂತು ಇವತ್ತು ಹೋರಾಟವನ್ನು ಕಟ್ಟಬೇಕಾಗಿದೆ. ಅದಕ್ಕಾಗಿ ಇಂಥ ಎಲ್ಲಾ ಚಿಂತನೆಗಳು ಭಿನ್ನ ಭಿನ್ನವಾಗಿದ್ರು ಕೂಡ ಅವರೆಲ್ಲರನ್ನೂ ಕೂಡ ಒಂದು ವೇದಿಕೆಯಲ್ಲಿ ತರುವಂತಹ ಒಂದು ಸಂಕೇತದ ಭಾಗವಾಗಿ ನಾವು ಇವತ್ತು ಒಂದು ಈ ಒಂದು ಸಮ್ಮೇಳನದ ಒಂದು ಪ್ರಕ್ರಿಯೆಯನ್ನ ನಡೆಸಿದ್ದೀವಿ. ಖಂಡಿತವಾಗಿಯೂ ನಮಗೆ ನಂಬಿಕೆ ಇದೆ, ಈ ಒಂದು ಸಮ್ಮೇಳನಕ್ಕೆ ಇಡೀ ಜಿಲ್ಲೆಯ ಜನ ನಮಗೆ ಬಹಳ ದೊಡ್ಡ ರೀತಿಯಲ್ಲಿ ನಮ್ಮ ಜೊತೆ ನಿಂತಿದ್ದಾರೆ, ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ನಮ್ಮ ಉದ್ಘಾಟನಾ ಗೋಷ್ಠಿಗೆ ನಮ್ಮ ನಿರೀಕ್ಷೆಯನ್ನ ಮೀರಿ ಇವತ್ತು ಜನ ಬಂದು ನಮ್ಮ ಜೊತೆ ನಿಂತಿದ್ದಾರೆ. ನಾಡಿದ್ದು ರ್ಯಾಲಿಯಲ್ಲಿಯೂ ಕೂಡ ಸಹಸ್ರ ಸಹಸ್ರ ಯುವಜನರು ಈ ಐಕಾನ್ಗಳ, ಈ ನಮ್ಮ ನಾಯಕರುಗಳ ಭಾವಚಿತ್ರಗಳನ್ನು ಹಿಡಿದು ಈ ರಾಣಿ ಅಬ್ಬಕ್ಕನ ಮಣ್ಣಿನಲ್ಲಿ, ಕೊರಗತನಿಯ ನಡೆದಾಡಿದ ಮಣ್ಣಿನಲ್ಲಿ, ಕೋಟಿ ಚೆನ್ನಯ್ಯರು ತಮ್ಮ ಪ್ರಾಣವನ್ನ ಬಲಿದಾನ ಮಾಡಿದಂತ ಈ ಮಣ್ಣಿನಲ್ಲಿ ನಡೆದು ಬರ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ನನ್ನ ಮಾತುಗಳಿಗೆ ವಿರಾಮ ಹಾಕ್ಲಿಕ್ಕೆ ಹೋಗ್ತೀನಿ. ಖಂಡಿತವಾಗಿಯೂ ಮುಂಬರುವ ದಿನಗಳು ನಮ್ಮದೇ. ಆ ನಮ್ಮದೇ ದಿನಗಳಿಗಾಗಿ ನಾವು ಕಟಿಬದ್ಧರಾಗಿ ದುಡಿಯೋಣ, ಫ್ಯಾಸಿಸಂನ ಅಪಾಯವನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಜೊತೆಯಾಗಿ ಕೆಲಸ ಮಾಡೋಣ, ಎಲ್ಲರೂ ಒಂದಾಗಿ ಮುನ್ನಡೆಯೋಣ ಅನ್ನುವಂಥ ಮಾತುಗಳೊಂದಿಗೆ ನನ್ನ ಅಧ್ಯಕ್ಷೀಯ ಮಾತುಗಳಿಗೆ ವಿರಾಮವನ್ನು ಹಾಕ್ತೀನಿ. ನಮಸ್ಕಾರ.